ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಏನಾದರೂ ಒಂದು ಈ ವರ್ಷ ಪೂರ್ತಿಯಲ್ಲಿ ಯಾವುದಾದ್ರೂ ಒಂದು ದಶಾಸಂಧಿಯ ಯೋಗ ಇದೆಯಾ, ನವಾಂಶ ಯೋಗ ಇದೆಯಾ, ಅಥವಾ ಏನಾದರೂ ಒಂದು ಯೋಗಗಳೆಲ್ಲವೂ ಇದೆಯಾ ಹೇಳತಕ್ಕಂಥದ್ದೆಲ್ಲ ಈ ನಮ್ಮ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಂದರೆ ಈ ವೃಷಭ ರಾಶಿ ಮತ್ತು ವೃಷಭ ಲಗ್ನ ಅಂತ ಹೇಳಲ್ಪಡುತ್ತೆ. ಸಾಮಾನ್ಯವಾಗಿ ಮೂವತ್ತೆಂಟು ವರ್ಷದಿಂದ ನಲವತ್ತೆಂಟು ವರ್ಷದವರೆಗೆ ಯಾವ ರೀತಿ ಯೋಗ ಯೋಗಗಳು ನಡೀತು ಹೇಳತಕ್ಕಂಥದ್ದು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವಯಸ್ಸಿನವರಿಗೆ ಒಂದು ಅದ್ಭುತವಾದಂಥ ಯೋಗವನ್ನೇ ಸಿಗುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಗುರು ಚಂದ್ರಯೋಗ ಅಥವಾ ಬುಧಾದಿತ್ಯ ಯೋಗ ಅಥವಾ ಶಶಿ ಮಂಗಲ ಯೋಗ ಇದ್ದದ್ದೇ ಆದಲ್ಲಿ ನೀವು ಈ ವರ್ಷ ಕೋಟ್ಯಾಧೀಶ್ವರಾಗುತ್ತೀರಿ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಅಷ್ಟೇ ಅಲ್ಲ, ಈಗ ಅದ್ಭುತವಾಗಿರ್ತಕ್ಕಂತಹ ನಿಮ್ಮದು ಸಮಯ ಹೇಳತಕ್ಕಂಥದ್ದು. ಸಾಮಾನ್ಯವಾಗಿ ನೋಡಿ, ಮೂವತ್ತೆಂಟು ವರ್ಷದಿಂದ ನಲವತ್ತೆಂಟು ವರ್ಷದವರೆಗೆ, ಅದರಲ್ಲಿಯೂ ಕೂಡ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ರಾಜಯೋಗ ಹೇಳತಕ್ಕಂಥದ್ದು. ಈ ವಯಸ್ಸಿನವರಿಗೆ ಈ ಇಸ್ವಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ರಾಜಯೋಗ ಹೇಳತಕ್ಕಂಥದ್ದು. ಈ ರಾಜಯೋಗದಲ್ಲಿ ನೀವು ವಿಪರೀತವಾಗಿರ್ತಕ್ಕಂತಹ ಧನಯೋಗವನ್ನು ಅನುಭವಿಸುತ್ತೀರಿ. ನೋಡಿ, ಯಾಕಂತ ಕೇಳಿದರೆ ಈ ಹಿಂದೆ ನಿಮಗೆ ಶನಿದಶ ಅಥವಾ ಅಂತರದಶ, ಪ್ರಾಣದಶ ಇವೆಲ್ಲವೂ ಕೂಡ ಯೋಗಿನಿ ದಶ, ಹೀಗೆ ಈ ಥರದ ಒಂದಷ್ಟು ದಶಾಸಂಧಿಗಳಿತ್ತು ನಿಮಗೆ. ನೀವು ಅಂತಹ ಒಂದು ಸಂದರ್ಭದಲ್ಲಿ ತುಂಬ ತುಂಬಾ ಕಷ್ಟವನ್ನು ಪಟ್ಟು ತುಂಬ ನೋವುಗಳನ್ನು ಅನುಭವಿಸಿಕೊಂಡು ನೀವು ತುಂಬಾ ಸಂಕಟ ಪಡ್ತಾ ಇದ್ರಿ. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡಿ, ಮೂವತ್ತೆಂಟರಿಂದ ನಲವತ್ತೆಂಟು ವರ್ಷದ ಒಳಗಿನವರೆಗೆ ತುಂಬಾ ಧನಾಗಮನ ಉಂಟಾಗ್ತಾ ಇರುತ್ತೆ.
ಅಷ್ಟೇ ಅಲ್ಲ, ಇದರ ಮಧ್ಯದಲ್ಲಿ ಸಾಂಸಾರಿಕ ಜೀವನ ಹೇಳತಕ್ಕ ನೋಡಿ, ತುಂಬ ಸಂತೋಷವಾಗಿದ್ದಿದ್ರಿ ನೀವು ಸಂಸಾರದಲ್ಲಿ. ಗಂಡ ಹೆಂಡತಿ ಭಾಳ ಪ್ರೀತಿಯಿಂದ, ಪ್ರೇಮದಿಂದ, ಅನ್ಯೋನ್ಯತೆಯಿಂದ ಖುಷಿ ಖುಷಿಯಾಗಿದ್ರಿ. ಆದರೆ ಈಗ ಮಾತ್ರ ತುಂಬಾ ನೋವನ್ನು ಅನುಭವಿಸ್ತಾ ಇದ್ದೀರಿ. ತುಂಬ ಮನೆಯಲ್ಲಿ ಕಿರಿಕಿರಿಗಳಾಗ್ತಾ ಇರ್ತಕ್ಕಂಥದ್ದು, ತುಂಬ ಕಲಹ ಆಗ್ತಾ ಇರ್ತಕ್ಕಂಥದ್ದು, ಹೇಳಿದ ಮಾತು ಯಾರೂ ಕೇಳ್ತಾ ಇಲ್ಲ, ಪರಸ್ಪರವಾಗಿ ವಿರೋಧಗಳನ್ನು ವ್ಯಕ್ತ ಮಾಡ್ತಕ್ಕಂಥದ್ದು, ಆಸ್ತಿಯ ವಿಚಾರಕ್ಕಾಗಿ ಅಥವಾ ಹಣದ ವಿಚಾರದಲ್ಲಿರಬಹುದು, ದಾಯಾದಿಗಳ ವಿಚಾರ ಇರಬಹುದು, ಈ ಥರದ ಒಂದಷ್ಟು ಸಮಸ್ಯೆಗಳನ್ನು, ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ ದಂಪತಿಗಳು ಹೇಳತಕ್ಕಂಥದ್ದು. ಹಾಗೆ ಇನ್ನು ಸರ್ಕಾರದಿಂದ ನಿಮಗೆ ಬರಬೇಕಾಗಿರ್ತಕ್ಕಂತಹ ಹಣ ಏನಿದೆ, ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂತಹ ಸೌಲಭ್ಯಗಳೇನಿದೆ, ಸರ್ಕಾರದಿಂದ ನಿಮಗೆ ಹಣ ನಿಮಗೆ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು, ಬರಬೇಕಾಗಿರ್ತಕ್ಕಂಥ ಹಣವು ಕೂಡ ನಿಮಗೆ ಸಿಗುತ್ತಿಲ್ಲ ಅಂತ, ಅದು ಕೂಡ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಚೆನ್ನಾಗಿ ಯೋಗಪ್ರದವಾಗಿರ್ತಕ್ಕಂಥದ್ದು ಕೂಡಿ ಬರುತ್ತೆ ಹೇಳ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ತುಂಬ ರಾಜಯೋಗವನ್ನೇ ನೀವು ಆನಂದಿಸ್ತಾ ಇರ್ತೀರಿ. ನಿಮ್ಮ ಜಾತಕದಲ್ಲಿ ಯಾವಾಗ ರಾಜಯೋಗ ಇದೆ, ಎಷ್ಟು ವರ್ಷಗಳ ಕಾಲ ರಾಜಯೋಗ ನಿಮಗೆ ಸಿಗುತ್ತೆ, ಹಾಗೆ ಈ ಹಿಂದೆ ಕಳೆದುಕೊಂಡಿರ್ತಕ್ಕಂಥ ಹಣ ಅಥವಾ ದ್ರವ್ಯ ಅಥವಾ ಭೂಮಿ, ಮನೆ, ನಿವೇಶನಗಳನ್ನು ಮತ್ತೆ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆಯಾ ಹೇಳ್ತಕ್ಕಂಥದ್ದು, ಹೀಗೆ ಹಲವಾರು ವಿಚಾರಗಳನ್ನು ತಿಳಿಸ್ತಾ ಇರ್ತೇನೆ. ವೀಕ್ಷಕರೇ, ನೀವು ನಿಮ್ಮ ಜಾತಿಗಳನ್ನು ಪರಿಶೀಲನೆ ಮಾಡಲಿಕ್ಕೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಅಥವಾ ಅದು ಯಾವುದಿಲ್ಲ ಹಾಳಾದ ಪಕ್ಷದಲ್ಲಿ ನಿಮ್ಮ ಭಾವಚಿತ್ರ, ನಿಮ್ಮ ವಯಸ್ಸು, ಹೆಸರುಗಳನ್ನು ಸೂಚಿಸಿದ್ದೇ ಆದಲ್ಲಿ, ನಮಗೆ ವಾಟ್ಸಾಪ್ ಮೂಲಕ ಕಳಿಸಿದ್ದೇ ಆದಲ್ಲಿ ನಿಖರವಾಗಿ ತಿಳಿಸಿಕೊಡಲಾಗುತ್ತೆ ಅಂತ ಹೇಳ್ತಾ ಪರಿಹಾರವನ್ನು ಸೂಚಿಸುತ್ತೆ. ವೀಕ್ಷಕರೇ, ನಿಮಗೆಲ್ಲರಿಗೂ ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.